ಬ್ಯಾಟರಾಯನಪುರ ಕ್ಷೇತ್ರದ ಜಕ್ಕೂರಿನ ಅಂಬೇಡ್ಕರ್ ಸಮುದಾಯ ಭವನ ಟ್ರಸ್ಟ್ನ ವತಿಯಿಂದ ಮತ್ತು ಟ್ರಸ್ಟ್ನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರವಿಕುಮಾರ್ ರವರ ಮುಖಂಡತ್ವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾ ಪರಿನಿರ್ವಾಣ ದಿನಾಚರಣೆಯನ್ನು ಆಚರಿಸಲಾಯಿತು. ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ಅಭಿಮಾನಿಗಳು ಅಂಬೇಡ್ಕರ್ ಮತ್ತು ಬಿ ಬಸವಲಿಂಗಪ್ಪರವರ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಪುಷ್ಪನಮನ ಸಲ್ಲಿಸಿದರು. ಸರ್ಕಾರಿ ಪಿಯು ಕಾಲೇಜಿನ ಇನ್ನೂರು ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕವನ್ನು ನೀಡಲಾಯಿತು. ಇದೇ ವೇಳೆ ಟ್ರಸ್ಟ್ನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರವಿಕುಮಾರ್ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಅಂಬೇಡ್ಕರ್ ಅವರ ತತ್ವ, ಸಿದ್ಧಾಂತ ಹಾಗೂ ವಿಚಾರಧಾರೆಗಳನ್ನು ತಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಕೇವಲ ಇಂಜಿನಿಯರಿಂಗ್, ವೈದ್ಯಕೀಯ ಶಿಕ್ಷಣ ಪಡೆಯುವುದಷ್ಟೇ ಅಲ್ಲದೆ ಐಎಎಸ್, ಐಪಿಎಸ್ನಂತಹ ಉನ್ನತ ಹುದ್ದೆಗಳನ್ನು ಅಲಂಕರಿಸುವ ಗುರಿಯನ್ನು ಇಟ್ಟುಕೊಂಡು ಅದಕ್ಕೆ ಪೂರಕವಾಗಿ ಸಿದ್ಧವಾಗಬೇಕು ಎಂದು ತಿಳಿಸಿದರು. ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಬ್ಯಾಟರಾಯನಪುರ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ಎಚ್ ಎ ಶಿವಕುಮಾರ್, ಜಕ್ಕೂರು ಸರ್ಕಾರಿ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಆನಂದಮೂರ್ತಿ, ಟ್ರಸ್ಟ್ನ ಪದಾಧಿಕಾರಿಗಳಾದ ಶ್ರೀ ನಾಗರಾಜಪ್ಪ, ಶ್ರೀ ವಿನೋದ್ ಕುಮಾರ್, ಶ್ರೀಮತಿ ಯಶೋಧಾ ಸುಮಿತ್ರಮ್ಮ, ಶ್ರೀಮತಿ ನಿರ್ಮಲಾ, ಜಕ್ಕೂರು ಶ್ರೀ ಕೃಷ್ಣಪ್ಪ, ಶ್ರೀ ಆಂಜಿನಪ್ಪ, ಶ್ರೀ ಇ ಕೃಷ್ಣಪ್ಪ, ಶ್ರೀ ವೆಂಕಟೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತಿಹುದು ಮೂಕ ಹೃದಯದ ಮೂಲೆ ಮೂಲೆಗೂ ನೋವು ನುಗ್ಗುತ್ತಿಹುದು. ನಿನ್ನ ಧರ್ಮವೇ ನಿನ್ನ ನೀತಿಯೇ ಸ್ಫೂರ್ತಿಯಾಗಲೆ ಮಗೆ, ಎಳೆದು ಬಿಡುವೆವು ಸಮತೆ ಪ್ರೀತಿಯ. ಚಂದ್ರ ತಾರೆಯರ ಭೇಟಿಗಾಗಿ ನಾವೆಂದು ಅಲೆಯುತ್ತಿಹೆವು.
ನಿರಂತರವಾಗಿ ಏನು ಹಿಂದೆ ನಾವು ಸರ್ಕಾರಿ ಶಾಲೆಯಲ್ಲಿ ನಾವು ಓದ್ಕೊಂಬಂದಂಥವ್ರು, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳ ಮೇಲೆ ಬಂದು ಬೆಳ್ಕೊಂಬಂದಂಥವ್ರು ನಾವು. ಅದೇ ವಿಷಯದಲ್ಲಿ ಇವತ್ತು ಅಂಬೇಡ್ಕರ್ ಸಮುದಾಯ ಭವನ ಟ್ರಸ್ಟು ಅಂತ ನಾವು ಏನು ಇವತ್ತು ಸುಮಾರು ವರ್ಷಗಳಿಂದನೂ, ನಾನು ನಲವತ್ತು ವರ್ಷಗಳಿಂದಲೂ ಸತತವಾಗಿ ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅಂದಿನ ಕಾಲದಲ್ಲಿ ನಾವು ಕಾರ್ಯಕ್ರಮ ತುಂಬ ಚಿಕ್ಕದಾಗ ಚೊಕ್ಕಟವಾಗಿ ಇದ್ರೂ ಒಂದು ಬಡಸ್ತನದಲ್ಲಿ ಮಾಡ್ತಾಯಿದ್ವಿ. ಆದರೆ ಇವತ್ತಿನ ದೃಷ್ಟಿಯಲ್ಲಿ ಇವತ್ತು ನಮ್ಮ ಯುವ ಪೀಳಿಗೆ ಎಲ್ಲ ವಿದ್ಯಾವಂತರು, ಬುದ್ಧಿವಂತರು ದೃಷ್ಟಿಯಲ್ಲಿ ನಾವೆಲ್ಲರೂ ಸೇರ್ಕೊಂಡು ಇವತ್ತು ಏನು ಕಾಲೇಜ್ ಮಕ್ಕಳಿಗೆ ಇವತ್ತು ಒಂದು ನೋಟ್ಸ್ ಬುಕ್ ಮುಖಾಂತರ ಇವತ್ತು ಅಂಬೇಡ್ಕರ್ ಪರಿನಿರ್ವಾಣ ದಿನ ಕಾರ್ಯಕ್ರಮನ ಮಾಡಬೇಕು ಅಂತ ದೃಷ್ಟಿಯಲ್ಲಿ ನಾವು ಇವತ್ತೇ ಇದೇ ವರ್ಷ ಏನು ಅಂತಲ್ಲ, ಪ್ರತಿ ವರ್ಷವೂ ಸಹ ನಿರಂತರವಾಗಿ ನಾವು ಮಾಡ್ಕೊಂಬತ್ತಾ ಇದ್ದೀವಿ. ಇದನ್ನು ನಿರಂತರವಾಗಿ ನಡೆಸ್ಕೊಂಡು ಹೋಗುವಂಥ ಕಾರ್ಯಕ್ರಮನ ನಮ್ಮ ಪೀಳಿಗೆಯಲ್ಲಿ ನಾವು ಮಾಡ್ತೀವಿ, ನಂತರ ಬರುವಂಥ ಪೀಳಿಗೆ ಅದ್ರ ಕಂಟಿನ್ಯೂ ಮಾಡಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಈ ಕಾರ್ಯಕ್ರಮ ನಿಮ್ಗೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಇವತ್ತು ನಮ್ಮ ಏನಿವತ್ತು ನಮ್ಮ ಜಕ್ಕೂರು ಪದವಿ ಪೂರ್ವ ಸರ್ಕಾರಿ ಕಾಲೇಜಿನ ಮಕ್ಕಳು ಇವತ್ತೇನು ಇನ್ನೂರೈವತ್ತು ಜನ ಮಕ್ಕಳಿಗೆ ಇವತ್ತು ನೋಟ್ಬುಕ್ ವಿತರಣೆ ಮಾಡಿದ್ರು, ನಿಜವಾಗ್ಲೂ ಅವ್ರು ಒಂದೊಂದು ಅಕ್ಷರನೂ ಸಹ ಅಂಬೇಡ್ಕರ್ ಅವರ ಅಕ್ಷರ ಅನ್ನೋ ದೃಷ್ಟಿಯಲ್ಲಿ ಅವ್ರ ಮೈಗೂಡಿಸ್ಕೊಳ್ಳಿ ಅನ್ನೋ ದೃಷ್ಟಿಯಲ್ಲಿ ಇವತ್ತು ನಮ್ಮ ಸಂಸ್ಥೆ ವತಿಯಿಂದ ನಾವು ಇವತ್ತು ನೋಟ್ಬುಕ್ಕನ್ನು ವಿತರಣೆ ಮಾಡಿದ್ದೀವಿ ಇವತ್ತು ಅಂಬೇಡ್ಕರ್ ಪರಿನಿರ್ವಾಣ ದಿನ.
ಅಂಬೇಡ್ಕರ್ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ಅಂಬೇಡ್ಕರ್ ಅವರ ವಿಚಾರವನ್ನೆಲ್ಲ ನಾವು ಏನೋ ಮೈಗೂಡಿಸ್ಕೊಂಡು ದಿನ ಬೆಳಗ್ಗೆ ನಾವೇನಾರು ಬುಕ್ ತೆರೆದ್ರೆ ನಮಗೇನು ಊಟ ಬೇಡ ಅನ್ನಿಸ್ತದೆ, ನಮ್ಗೆ ಇನ್ನೇನು ಬೇಡ ಜೀವನದಲ್ಲಿ. ಅವ್ರದ್ದೊಂದು ಐದು ಪುಟ ಓದ್ಬಿಟ್ಟು ನೆಮ್ಮದಿ ನಿದ್ದೆ ಮಾಡಿ ಬೆಳಗ್ಗೆ ನಾವು ಇನ್ನು ಐದು ಪುಟಕ್ಕೆ ನಾವೇನು ಜನಕ್ಕೆ ನಾವು ತಿಳಿ ಹೇಳಬೇಕು, ಜನರ ಹತ್ರ ಏನಾದರೂ ಬದಲಾವಣೆ ನಾವು ತರಬೇಕು ಅನ್ನೋ ದೃಷ್ಟಿನ ಇಟ್ಕೊಂಡು ಇವತ್ತು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಮೈಗೂಡಿಸ್ಕೊಂಡೇ ಇವತ್ತು ನಿರ ನಿರಂತರವಾಗಿ ನಾವು ನಮ್ಮ ಕಾರ್ಯಕ್ರಮಗಳನ್ನ ಒಂದೇ ಅಂತಲ್ಲ, ನಮ್ಮ ಜೀವನನೂ ಸಹ ನಾವು ಅವರ ಸಿದ್ಧಾಂತದಲ್ಲಿ ಇವತ್ತು ಜನಗಳ ಕೈ ಬಾಯಿ ಎಲ್ಲ ಶುದ್ಧ ಇಟ್ಕೊಂಡು ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ನಾವು ನಾವಂತೂ ಅಷ್ಟು ಓದೋಕ್ಕಾಗಿಲ್ಲ. ನಮ್ಮ ಮಕ್ಕಳಾದ್ರೂ ಅಂಬೇಡ್ಕರ್ ಎಲ್ಲಿಗೆ ಹೋದ್ರೋ ಅಟ್ಲೀಸ್ಟ್ ಅವರ ಒಂದು ಹತ್ತು ಪರ್ಸೆಂಟ್ ಆದರೂ ನಮ್ಮ ಮಕ್ಕಳನ್ನ ಆ ಮಟ್ಟಕ್ಕೆ ತರಬೇಕು ಅನ್ನೋ ಧ್ಯೇಯದಲ್ಲಿ ನಾವು ನಮ್ಮ ನಮ್ಮ ಟೀಮು ನಾವು ಮಾಡ್ತಾ ಬರ್ತಾ ಇದ್ದೀವಿ.
ಶುಭಾಶಯಗಳು ಅಂತ ಹೇಳ್ತಾ, ಈ ದಿನ ಪ್ರತಿ ವರ್ಷದಂತೆ ನಮ್ಮ ಅಂಬೇಡ್ಕರ್ ಜಕ್ಕೂರು ಅಂಬೇಡ್ಕರ್ ಭವನದಲ್ಲಿ ರವಿಕುಮಾರ್ ಸರ್ ಅವರು ಅಧ್ಯಕ್ಷರು ಪ್ರತಿ ವರ್ಷದಂತೆ ಆಚರಿಸ್ಕೊಂಡು ಬರ್ತಾ, ಈ ದಿನ ಏನು ವಿಶೇಷವಾಗಿ ಕಾಲೇಜು ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಮಾಡ್ತಾ ಇದ್ವಿ. ಪ್ರತಿ ವರ್ಷವೂ ವಿದ್ಯಾರ್ಥಿಗಳಿಗೆ ಏನಾದರೂ ಒಂದೊಂದು ಯೂಸ್ ಯೂಸ್ಫುಲ್ ಆಗುವಂಥ ವಸ್ತುಗಳನ್ನ ನೀಡ್ತಾ, ಅವರು ಆರ್ಥಿಕವಾಗಲಿ, ವಿದ್ಯಾಭ್ಯಾಸಕ್ಕಾಗಲಿ ಮತ್ತು ಮಹಿಳೆಯರಿಗೆ, ಹಿಂದುಳಿದವರಿಗೆ ಸಹಾಯ ಮಾಡೋದ್ರಾಗಲಿ ಹೆಲ್ಪ್ ಮಾಡ್ತಾ ನಮ್ಮ ಸಂಸ್ಥೆಯಲ್ಲಿ ಅಭಿವೃದ್ಧಿ ಮಾಡಿಸ್ತಾ ಇದ್ದಾರೆ. ಮತ್ತು ನಮ್ಮ ಸುತ್ತಮುತ್ತಲಿನ ಎಲ್ಲ ಹೆಣ್ಮಕ್ಳಿಗೂ ಒಂದು ಒಳ್ಳೆ ರೀತಿಯಲ್ಲಿ ಆರ್ಥಿಕವಾಗಿ ಚೆನ್ನಾಗಿರಲಿ, ಮನೇಲಿ ಫ್ಯಾಮಿಲಿಲಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲಿ ಅಂತ ಸಾಲಗಳನ್ನ ಕೊಡ್ತಾ, ಸಾಲಗಳನ್ನ ರಿಕವರಿ ಮಾಡ್ತಾ ಹಾಗೂ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ನಾನು ಎರಡು ಮಾತು ಮುಗಿಸ್ತೀನಿ.
ಬರ್ರಿ, ಯಾರು ಟ್ರಸ್ಟ್ ಅವ್ರು ಮಾತಾಡ್ರು, ಯಾರಿದ್ದಾರೆ?
ಜಕ್ಕೂರು ಊರಿನಲ್ಲಿ ಪುಸ್ತಕನ ವಿತರಣೆ ಮಾಡ ಮಾಡೋ ಮೂಲಕ ನಮ್ಮ ರವಣ್ಣವರು ಅಂಬೇಡ್ಕರ್ ಸಾಹೇಬ್ರನ್ನ ಅವ್ರಿನ್ನ ಜೀವಂತವಾಗಿದ್ದಾರೆ, ಅವ್ರ ತತ್ವ ಸಿದ್ಧಾಂತಗಳು ಜೀವಂತವಾಗಿದ್ದಾವೆ ಅಂತ ಈ ಒಂದು ಕಾರ್ಯಕ್ರಮದ ಮೂಲಕ ಅವರು ಇವತ್ತು ನಿರೂಪಣೆ ಮಾಡಿದ್ದಾರೆ.
ಬರ್ರಿ ಯಾರು.
ಹಾಗೇನೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಏನು ಅಂಬೇಡ್ಕರ್ ಅವರು ಮರಣ ಹೊಂದ್ರು, ಅವಾಗ ನಾವ್ಯಾರು ಹೆಚ್ಚು ಕಡಿಮೆ ಯಾರು ಹುಟ್ಟೇ ಇರಲಿಲ್ಲ ಬಿಡ್ರಿ ನಾವ್ಯಾರು. ಆದರೂ ಕೂಡ ನಾವು ಇವತ್ತಿನ ದಿವಸ ಅವತ್ತು ತತ್ವ ಸಿದ್ಧಾಂತ ನಾವು ಇವತ್ತು ಜ್ಞಾಪಿಸ್ಕೊಂತೀರಿ ಅಂದರೆ ಅವ್ರದ್ದು ತತ್ವಗಳಲ್ಲಿ ಏನೋ ಇದೆ, ಇರೋದ್ರಿಂದನೇ ನಾವು ಜ್ಞಾಪಿಸ್ಕೊತಾ ಇರೋದು. ರವಣ್ಣ ಅವ್ರು ಹೇಳ್ದಂಗೆ ಮುಂದಿನ ಪೀಳಿಗೆ ಕೂಡ ಇದೇ ಥರ ಈ ತತ್ವ ಸಿದ್ಧಾಂತನ ಮುಂದಕ್ಕೆ ತಗೊಂಡೋಗ್ಲಿ, ಎಲ್ಲ ತುಳಿತಕ್ಕೊಳಗಾಗಿರೋ ಎಲ್ಲ ವರ್ಗದವರು ಇನ್ನೂ ಮೇಲಕ್ಕೆ ಬರಲಿ ಅಂತ ಹೇಳ್ತಾ ರವಣ್ಣ ಅವ್ರು ಇದೇ ಥರ ಮುಂದಕ್ಕೂ ಮಾಡ್ತಾ ಇರಲಿ ಕಾರ್ಯಕ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.